ಅವ್ರನ್ನ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀನಿ, ಅವ್ರ ಫ್ಯಾನ್ ಕೂಡ ನಾನು. ಅವ್ರ ಜೊತೆ ಆ್ಯಕ್ಟ್ ಮಾಡೋದು ನನಗೆ ಕಷ್ಟ ಅನ್ನಿಸ್ತಾ ಇಲ್ಲ, ತುಂಬ ಫ್ರೆಂಡ್ಲಿ ಅವರು. ನಮ್ಗೆ ಆ್ಯಕ್ಚುಲಿ ನಂದು ರೋಲ್ ಹೇಗಿದೆ ಅಂತಂದರೆ, ನಾನು ಅಮ್ಮಂಗೆ ಕಷ್ಟ ಕೊಡೋವಂಥದ್ದೇ ರೋಲ್. ನಾನು ಅಮ್ಮಂಗೆ ಎಷ್ಟು ಕಾಟ ಕೊಡ್ತೀನಿ, ಯಾವ ಲೆವೆಲಿಗೆ ಕಾಟ ಕೊಡ್ತೀನಿ ಅನ್ನೋದೇ ಆ ರೋಲಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಇರೋದು. ಸೊ ಅವ್ರು ಏನೇ ಪಾಸಿಟಿವ್ ಇದ್ರೂ ಅದನ್ನು ನೆಗೆಟಿವ್ ಆಗಿ ತೋರಿಸೋದೇ ನಾನು. ಮಗಳಾಗಿ ನಾನು ಅಷ್ಟು ಕೆಟ್ಟೋಳಾಗಿರ್ತೀನಿ ಆ ಸೀರಿಯಲಲ್ಲಿ. ಅವ್ರ ಜೊತೆ ಆ ಸೀನ್ಗಳು ನಡಿಬೇಕಾದ್ರೆ ನಂದೆಲ್ಲ ಅವ್ರಿಗೆ ಒಂಥರ ಯಾವುದು ನಾನು ಅಂದರೆ ಖುಷಿಯಾಗಿ ಅವ್ರನ್ನ ಒಂಥರ ಪಾಸಿಟಿವ್ ಆಗಿ ಅಥವಾ ಏನೋ ಹ್ಯಾಪಿ ಸೀನ್ಸ್ಗಳು ಬಂದಿದ್ದೇ ಇಲ್ಲ ಇದುವರೆಗೂ. ಅವ್ರಿಗೆ ಬೈಯೋದು ಅಥವಾ ಅವ್ರ ಮುಂದೆ ನಾಟಕ ಮಾಡೋದು ಹೀಗೆ ಬೇಕು. ಸೊ ನನ್ನ ಯೂಶ್ವಲಿ ಇಂಥ ಪಾತ್ರ ಮಾಡಬೇಕಾದ್ರೆ ನಮ್ಮ ಎದುರುಗಡೆ ಇರೋರು ನಮಗೆ ಸಪೋರ್ಟಿವ್ ಆಗಿರ್ತಾರೆ ಅನ್ನೋದು ತುಂಬ ಮುಖ್ಯ.
ಹೌದು.
ಸೊ ಸುಧಾರಾಣಿ ಮ್ಯಾಮ್ ಜೊತೆಲಿ ನಂಗೆ ಅಂಥ ಕಷ್ಟ ಯಾವತ್ತೂ ಆಗಿಲ್ಲ. ಅವರು ತುಂಬ ಅಂದರೆ ತುಂಬ ಸಪೋರ್ಟಿವ್, ಫ್ರೆಂಡ್ಲಿ. ಏನಾದರೂ ನಮಗೆ ಈಗ ಹೆಲ್ಪ್ ಬೇಕಿದ್ರೆ, ಈಗ ಏನೋ ಒಂದು ಕಷ್ಟ ಆಗ್ತಿದೆ, ಡೈಲಾಗ್ ಏನೋ ಒಂದು ಚೂರು ಮಿಸ್ ಆಯಿತು ಅಂದರು ಅವ್ರು ನಮಗೆ ಕಾಮಾಗಿರು ಆ ಥರ ಹೇಳಿನೇ ಮತ್ತೆ ಇದು ಮಾಡ್ತಾರೆ. ಪ್ರೆಷರೈಸ್ ಎಲ್ಲೂ ಮಾಡಿಲ್ಲ ಅವ್ರು, ಇದುವರೆಗೂ ಮಾಡಿಲ್ಲ. ಅವ್ರ ಜೊತೆ ವರ್ಕ್ ಮಾಡೋದು ಕಷ್ಟ ಅಂತ ಯಾವತ್ತೂ ಅನಿಸಿಲ್ಲ, ನಂಗಂತ ಅಲ್ಲ ಯಾರಿಗೂ ಅನಿಸಿಲ್ಲ.
ಓಕೆ, ಸೊ ಸೆಟ್ಟಲ್ಲಿ ಹೇಗೆ ಅವ್ರ ಜೊತೆ ನಿಮ್ಮ ಮಾತುಕತೆ ಹೇಗಿರುತ್ತೆ?
ತುಂಬ ಫ್ರೆಂಡ್ಲಿ ಅವರು. ಪರ್ಸ್ನಲ್ ವಿಷಯನೂ ನಾವು ಏನಾದರೂ ಇದ್ದರೆ ನಾವು ಕೂತ್ಕೊಂಡು ಯಾವಾಗಲೂ ಆ್ಯಕ್ಚುಲಿ ತಮಾಷೆ ಮಾಡ್ಕೊಂಡು ಮಾತಾಡ್ತಾನೆ ಇರ್ತೀವಿ. ಎಲ್ಲೋ ಅವರು ತುಂಬ ದೊಡ್ಡ ಆರ್ಟಿಸ್ಟ್, ಅವ್ರ ಜೊತೆಲಿ ನಾವು ವಿತ್ ಸೆನ್ಸ್ ಈಗ ಹೆದರ್ಕೊಂಡೇನೋ ಇವ್ರ ಹತ್ರ ಏನು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಅಂತೆಲ್ಲ ಯೋಚನೆ ಮಾಡಬೇಕು ಅನ್ನೋದು ಇಲ್ಲವೇ ಇಲ್ಲ. ಫ್ರೆಂಡ್ಲಿ. ನಾವು ಯೂಶ್ವಲಿ ಬೇರೆ ಆರ್ಟಿಸ್ಟ್ ಜೊತೆ ಹೇಗಿರ್ತೀವೋ ಅವ್ರ ಜೊತೆನೂ ಹಾಗೆ ಫ್ರೀಯಾಗಿರ್ಬೋದು, ಏನು ತೊಂದರೆ ಇಲ್ಲ. ಅವ್ರು ಎಲ್ಲರ ಜೊತೆನೂ ಮಾತಾಡ್ತಾ ಇರ್ತಾರೆ, ಭೇದ ಭಾವ ಅಂತೂ ಮಾಡೋದೇ ಇಲ್ಲ ಅವರು.
ಓಕೆ, ಸೊ ಇನ್ನು ದಿಯಾ ಸಿನಿಮಾದ ಮೂಲಕ ನೀವು sandalwood ಒಂದು ದೊಡ್ಡ ಸಿನಿಮಾದಲ್ಲಿ ಕಾಣಿಸ್ಕೊಂಡಂಥ ಅನುಭವ, OTT ಪ್ಲಾಟ್ಫಾರ್ಮಲ್ಲೂ ಕೂಡ ಒಂದು ದೊಡ್ಡ ಹಿಟ್ ಸಿನಿಮಾ ಅಂತಲೇ ಹೇಳ್ಬೋದು. ಶೂಟ್ ಆಗುವಾಗ ಅನ್ಸಿತ್ತಾ ಈ ಸಿನಿಮಾ ಇಷ್ಟೊಂದು ಸಕ್ಸಸ್ ಕಾಣಬಹುದು ಅಂತ?
ಇಲ್ಲ, ಖಂಡಿತ ಇಲ್ಲ. ಅದು ನನ್ನ ಫಸ್ಟ್ ಮೂವಿ ಅಂದರೆ ತುಂಬ ಆ್ಯಕ್ಚುಲಿ ಹಿಂದೆನೇ ಶೂಟ್ ಆಗಿತ್ತು ಅದು. ಅದು ನಾನು ಅಂತ ಹೇಳ್ಕೊಳಕ್ಕೆ ಆಗಲ್ಲ, ಆಗಿದ್ದೀನಿ ಅದರಲ್ಲಿ ತುಂಬ ಸಣ್ಣಕ್ಕಿದ್ದೆ. ಅದರಲ್ಲಿ ನಾನು ಶೂಟ್ ಆಗ್ಬೇಕಾದ್ರೆ ಬರೀ ನಾನು ಕಾನ್ಸಂಟ್ರೇಟ್ ಮಾಡಿದ್ದು ಆ ಪಾತ್ರ ಏನು ಮಾಡ್ತಿದ್ದೆ. ಯಾಕಂದರೆ ಫಸ್ಟ್ ಮೂವಿ, ಕ್ಯಾಮ್ರಾ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿರುತ್ತೆ. ನನಗೆ ಅಲ್ಲಿ ಹೋಗಿದ ತಕ್ಷಣವೇ ಅದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ಏನೂ ಗೊತ್ತಾಗ್ತಿರ್ಲಿಲ್ಲ ಹೇಗಿರಬೇಕು ಅಲ್ಲಿ, ಹೇಗೆ ಬಿಹೇವ್ ಮಾಡಬೇಕು ಅನ್ನೋದೆಲ್ಲ. ಬಟ್ ಅಲ್ಲಿ ಅಶೋಕ್ ಸರ್ ಡೈರೆಕ್ಟರ್ ಅವ್ರು ತುಂಬ ಫ್ರೆಂಡ್ಲಿ, ತುಂಬ ಅಂದರೆ ಆ್ಯಕ್ಚುಲಿ ಮೂವಿಯಲ್ಲಿ ನಂಗೆ ಗೊತ್ತಿರಲಿಲ್ಲ ಅದು ಒಂದು ಆ್ಯಕ್ಷನ್ ಇವಾಗ ಕಾಫಿ ಕುಡಿಯೋದೇ ಒಂದು 10 ಸತಿ ಮಾಡಿಸ್ತಾರೆ ಅಂತ. ಈ ಆ್ಯಂಗಲು ಆ ಆ್ಯಂಗಲ್ ಎಲ್ಲ ತಗೊಳ್ತಿದ್ರು. ಬಟ್ ಅವರು ಅಷ್ಟೇ, ನಂಗೆ ಆ್ಯಕ್ಚುಲಿ ಇದುವರೆಗೂ ಸಿಕ್ಕಿದ್ದ ಡೈರೆಕ್ಟರ್ ಎಲ್ಲ ಹಾಗೆ. But Ashok sir first movie ಅಂದರೆ ಆ ಥರ ದೊಡ್ಡ ಯೂನಿಟಲ್ಲಿ ಕೆಲಸ ಮಾಡಿದ್ದು ಅವ್ರ ಜೊತೆಲೆ. ಅವರು ಕಾಮಾಗೆ ತುಂಬ ಸೈಲೆಂಟಾಗಿ ಎಲ್ಲ ಹೇಳ್ಕೊಟ್ರು. ಆ ಮೂವಿ ಇಷ್ಟು ಹಿಟ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ನನ್ನ ಕ್ಯಾರೆಕ್ಟರ್ ಹೆಂಗೆ ಬಂತು, ಏನಾಯಿತು ಅದು ಬರೀ ಆ್ಯಕ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿದ್ದೆ. ಅದು ಯಾವಾಗ ರಿಲೀಸ್ ಆಗುತ್ತೆ ಏನು ಅದ್ರ ಬಗ್ಗೆನೂ ನಾನು ಕೇಳಿರಲಿಲ್ಲ. ಅದು ಬಂದಮೇಲೆ ನಂಗೆ ಗೊತ್ತಾಯಿತು, ಓಕೆ ಇಷ್ಟು ಹಿಟ್ಟಾಯಿತು.